Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ಸಂಡೇ, ಜೂನ್ 16ನೇ ತಾರೀಕು. ಇವತ್ತು ಬೆಳಿಗ್ಗೆ ಇವಾಗ 9 ಗಂಟೆ ಆಗ್ತಾ ಬಂದಿದೆ. ನಾವೆಲ್ಲರೂ ಸೇರಿ ಇವತ್ತು ನಾವು ನಂಬ್ಕೊಂಡು ಬಂದಂಥ ದೈವದ ಮನೆಗೆ ಹೋಗ್ತಾ ಇದ್ದೀವಿ. ಕುಂಜ್ನಾಡಿ ದೈವದ ಮನೆಗೆ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಸಂಕ್ರಾಂತಿ. ಪ್ರತಿ ತಿಂಗಳು ಸಂಕ್ರಾಂತಿಗೆ ಕುಂಜ್ನಾಡಿ ದೈವದ ಮನೆಯಲ್ಲಿ ಹರಕೆ ಸೇವೆಯನ್ನು ಕೊಡ್ಬೋದು. ಹಾಗಾಗಿ ಇವತ್ತು ನನ್ನ ದೊಡ್ಡ ಮಗನಿಗೆ ತುಲಾಭಾರ ಸೇವೆ ಇತ್ತು. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಹಬ್ಬದ ಟೈಮಲ್ಲೂ ಕೂಡ ಕೊಡ್ಬೋದು, ಆದರೆ ತುಂಬ ರಶ್ ಆಗ್ತಾರೆ ಜನ. ಹಾಗಾಗಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ನೋಡ್ತಾ ಇರ್ಬೋದು, ನನ್ನ ಚಿಕ್ಕ ಮಗ ಇಲ್ಲಿ ರೆಡಿಯಾಗಿದ್ದಾನೆ. ಮಳೆ ಬರ್ತಾ ಇದೆ, ಫುಲ್ ಮಳೆ ಇಲ್ಲಿ. ಇವತ್ತು ನಾನು ಮತ್ತು ನನ್ನ ಯಜಮಾನರು, ಹಾಗೆ ನನ್ನ ಮಕ್ಕಳು ಮತ್ತು ನನ್ನ ಅಮ್ಮ, ಹಾಗೆ ಅತ್ತೆ, ಹಾಗೆ ಮೈದ್ನ, ಇಷ್ಟು ಜನ ನಾವು ಹೊರಡ್ತಾ ಇದ್ದೀವಿ. ಫುಲ್ ಮಳೆ ಬರ್ತಾ ಇದೆ ನಮ್ಮ ಕಡೆ. ಮಳೆಗಾಲದಲ್ಲಿ ಹೊರಗಡೆ ಹೋಗೋದಕ್ಕೆ ತುಂಬಾ ಖುಷಿಯಾಗುತ್ತೆ. ವಾತಾವರಣ ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಫುಲ್ ಮಳೆ, ಎಲ್ಲಿ ನೋಡಿದರೂ ಕೂಡ ನೀರು, ಹಾಗೆ ಹಚ್ಚ ಹಸಿರಾದ ಒಂದು ಪ್ರಕೃತಿ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ಹೊರಗಡೆ ನೋಡೋದಕ್ಕೆ. ಇವನಿಗೆ ಇವಾಗ 7 ಇಯರ್ಸ್ ಕಂಪ್ಲೀಟ್ ಆಗಿದೆ. 7 ವರ್ಷದ ನಂತರ ತುಲಾಭಾರ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವನಿಗೆ ಹೊಸ ಬಟ್ಟೆಯನ್ನು ಹಾಕಿ ರೆಡಿ ಮಾಡಿದ್ದೀನಿ. ತುಲಾಭಾರ ಸೇವೆ ಕೊಡುವವರು ಹೊಸ ಬಟ್ಟೆಯನ್ನು ಹಾಕಬೇಕು. ಹಾಗಾಗಿ ಕುಂಜ್ನಾಡಿಗೆ ನಾವು ಹೆಮ್ಮಾಡಿಯಿಂದ ಒಳಗಡೆ ಹೋಗಬೇಕಾಗುತ್ತೆ. ಹೆಮ್ಮಾಡಿಯಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ. ನಾವು ಇವಾಗ ದೈವದ ಮನೆಗೆ ರೀಚ್ ಆದ್ವಿ. ತುಲಾಭಾರ ಸೇವೆ ಕೊಡುವವರು 10 ಗಂಟೆ ಒಳಗಡೆ ಇರಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಬೇಗನೆ ಹೊರಟು ಬಂದ್ವಿ. ಕರೆಕ್ಟ್ ಆಯಿತು ಟೈಮ್. ಇವಾಗ ಬಂದವರೇ ಸೇವಾ ಕೌಂಟರ್ನಲ್ಲಿ ತುಲಾಭಾರ ಸೇವೆಗೆ ಚೀಟಿಯನ್ನು ಪಡೆದುಕೊಳ್ತಾ ಇದ್ದೀವಿ. ಹಾಗೆ ಇಲ್ಲಿ ಮಂಗಳಾರತಿಗೆ 100 ರೂಪಾಯಿ ಚೀಟಿಯನ್ನು ತೆಗೆದುಕೊಂಡ್ರೆ ಒಳಗಡೆ ಮಂಗಳಾರತಿ ಮಾಡಿಕೊಡ್ತಾರೆ. ಹಾಗೆ ಇಲ್ಲಿ ಸೇವೆ ಮತ್ತು ಸೇವೆಯ ದರವನ್ನು ಇಲ್ಲಿ ಒಂದು ಬೋರ್ಡಲ್ಲಿ ಹಾಕಿದ್ರು, ನೋಡ್ತಾ ಇರ್ಬೋದು ನೀವಿಲ್ಲಿ. ಹೊರಗಡೆ ಈ ರೀತಿಯಾಗಿದೆ ಕುಂಜ್ನಾಡಿ ದೈವದ ಮನೆ. ನನ್ನ ಮಗನಿಗೆ ತುಲಾಭಾರ ಸೇವೆ ಮಾಡೋದಕ್ಕೆ ನಾವು ಮನೆಯಿಂದ ಒಂದು ಸೇರು ಅಕ್ಕಿ, ಹಾಗೆ ಒಂದು ತೆಂಗಿನಕಾಯಿ ಮತ್ತು ಒಂದು ಬಿಳಿ ವಸ್ತ್ರ, ಹಾಗೆ ಸಿಂಗಾರಗೊನೆ ಮತ್ತು ಮೇಲು ಹೂವು ತೆಗೆದುಕೊಂಡು ಹೋಗಿದ್ವಿ ಮನೆಯಿಂದನೇ. ಇಲ್ಲಿ ಬೇಕಿದ್ರೆ ನಿಮಗೆ ಹೊರಗಡೆ ಹಣ್ಣುಕಾಯಿ ಸಾಮಗ್ರಿ ಕೂಡ ಸಿಗುತ್ತೆ. ಮೊದಲೆಲ್ಲ ಆಗಿದ್ದರೆ ತುಲಾಭಾರ ಸೇವೆ ಮಾಡುವವರು ಮನೆಯಿಂದಲೇ ಅಕ್ಕಿ ಕಾಯಿಯನ್ನು ತೆಗೆದುಕೊಂಡು ಹೋಗಬೇಕಿತ್ತು. ಆದರೆ ಇವಾಗ ಹಾಗಲ್ಲ. ಅದರ ಬದಲಾಗಿ ನಾವು ಹಣವನ್ನು ಕೊಟ್ಟರೆ ಆಯಿತು. ಇವಾಗ ನಾವು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಇಲ್ಲಿ ಹೊರಗಡೆ ಇರುವಂಥದ್ದು ಹೊರಸುತ್ತಿನ ಹೈಗುಳಿ ಮತ್ತು ರಕ್ತ ಹೈಗುಳಿ ಇದು. ಇಲ್ಲಿ ನಾವು ಮನೆಯಿಂದನೇ ಹಣ್ಣು ಕಾಯಿನ ತೆಗೆದುಕೊಂಡು ಬಂದಿದ್ವಿ. ಹಾಗಾಗಿ ಇಲ್ಲಿ ಹಣ್ಣು ಕಾಯಿಯನ್ನು ಮಾಡಿಸ್ತಾ ಇದ್ದೀವಿ ಇವಾಗ. ನಾವು ಇಲ್ಲಿ ತುಲಾಭಾರ ಸೇವೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ದೇವರ ದರ್ಶನವನ್ನು ಮಾಡ್ಕೊಂಡ್ವಿ. ಹಾಗೆ ಮಂಗಳಾರತಿಯನ್ನೆಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಇವಾಗ ತುಲಾಭಾರ ಸೇವೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವಿಲ್ಲಿ ಕಾಯ್ತಾ ಇದ್ದೀವಿ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಜನವರಿ 14ನೇ ತಾರೀಕಿಗೆ ಹಬ್ಬ ಇರುತ್ತೆ. ಇಲ್ಲಿ ಗೆಂಡ ಸೇವೆಯನ್ನು ಮಾಡೋರು ಕೂಡ ತುಂಬ ಜನ ಇರ್ತಾರೆ. ಗೆಂಡ ಸೇವೆಯನ್ನು ಕೂಡ ಇಲ್ಲಿ ಮಾಡ್ಬೋದು.
ಋತ್ವಾನ್ ನಾಮಧೇಯಸ್ಯ ಬೇಬಿ ನಾಮ್ನ್ಯಾಃ ರಾಜೇಶ ನಾಮಧೇಯಸ್ಯ ಇವ ತಮ್ನ ರಿಷಾನ್ ವಾ ರಿಷಾನ್ ನಾಮಧೇಯಸ್ಯ
ರಾಜೇಶ. ರಿಷಾನ್.
ಕನ್ಯಾ ರಾಶಿ ಉತ್ತರ.
ಉತ್ತರ ನಕ್ಷತ್ರ ಕನ್ಯಾ ರಾಶಿ ಜಾತಸ್ಯ. ಆಯ್ತಾ? ಸಕುಟುಂಬ ಹೇಳು, ಮಮ ಅಂತೇಳಿ. ಮನೆಯವರೆಲ್ಲ ಬರ್ಬೇಕಾ? ಮಮ ಅಂತ ಹೇಳ. ಹಾಂ, ಸಕುಟುಂಬ ತುಲಾರೋಹಣಾಖ್ಯಂ ಕರ್ಮಾಣಿ ಇಲ್ಲ ಬಿಡಿ. ಬ್ರಾಹ್ಮಣಂ ತೇನ ಕಾರಯಿಷ್ಯೆ. ಈಗ ಆಯ್ತು, ಹಾರ ಆಯ್ತು, ನೀನು ಆಯ್ಕೋ.
ದುರ್ಗೇಶ್, ಅವ್ನು ಕರ್ಕೊ ಬಾ. ಯಶು.
ನೀವೆಲ್ಲ ತಲ ಬರ್ತಾರಾ? ನೀರೇ ಕಡೆ. ಹಾ, ನೀರೇ ಕಡೆ. ತಲ ಬರ್ತಾರ ನೀರು. ನೀರೇ ಒಂದು ಪಟ್ಟ.
ಮೊದಲು ಸಂಕಲ್ಪ ಮಾಡಿ ನಂತರ ತುಲಾಭಾರ ಸೇವೆ ಕೂಡ ಮುಗೀತು. ಇವಾಗ ನಾವು ಸೀದಾ ಊಟಕ್ಕೆ ಬಂದ್ವಿ. ಇಲ್ಲಿ ಪ್ರತಿ ತಿಂಗಳು ಸಂಕ್ರಾಂತಿಗೆ ಊಟ ಕೂಡ ಇರುತ್ತೆ. ಅನ್ನ, ಸಾರು, ಹುಳಿ, ಪಾಯಸ, ಲಾಡು ಎಲ್ಲ ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ಅಂತೂ ಇವತ್ತು ನಮ್ಮ ಒಂದು ಹರಕೆ ಸೇವೆ ಮುಗೀತು ಅಂತ ಹೇಳ್ಬೋದು. ಇಲ್ಲಿಂದ ನಾವು ಊಟ ಮಾಡಿ ಮನೆಗೆ ಹೋಗಬೇಕಾದ್ರೆ 1 ಗಂಟೆ ಆಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye.